ಮತ್ತು ಸುತ್ತಮುತ್ತಲ ಗ್ರಾಮದ ಎಲ್ಲ ಪ್ರಮುಖ ಮುಖಂಡರು, ಅಭಿಮಾನಿಗಳು, ಕಾರ್ಯಕರ್ತರು, ಎಲ್ಲ ಮತ ಬಾಂಧವರು, ಅಭಿಮಾನಿಗಳು ಬಂದಿದ್ದಾರೆ. ನಿಜಕ್ಕೂ ನನಗೆ ಬಹಳ ಖುಷಿ ಆಗ್ತದೆ. ಇಂಥ ಬಿಸಿಲಿನಲ್ಲಿ ಬಂದು ಪ್ರಚಾರಕ್ಕೆ ತಾವೆಲ್ಲರೂ ಕೈಗೆ ಜೋಡಿಸಿದ್ರಿ. ಇಂಥ ಸಂದರ್ಭದಲ್ಲಿ ನಮ್ಮ ಗಾಯತ್ರಿ ಅಕ್ಕ ಸಾಕಷ್ಟು ಹಳ್ಳಿಗಳನ್ನು ತಿರುಗಿ ಮತಯಾಚನೆ ಮಾಡಿದ್ದಾರೆ. ಒಳ್ಳೆಯ ಒಂದು ವಾತಾವರಣ ಇದೆ. ಎಲ್ಲ ಕಡೆ ದೇಶದಲ್ಲಿ ಮೋದಿಜಿ ಬೇಕು, ಮೋದಿಜಿ ಬೇಕಂತ ಎಲ್ಲ ಬಯಸ್ತಾ ಇದ್ದಾರೆ. ಆ ಕಾರಣಕ್ಕೋಸ್ಕರ ನಾವು ನಮ್ಮ ಜಿಲ್ಲೆಯಿಂದ, ನಮ್ಮ ಲೋಕಸಭಾ ಕ್ಷೇತ್ರದಿಂದ ಸಿದ್ದೇಶಕ್ಕನ್ನ ದಯಮಾಡಿ ಎಲ್ಲ ಆರಿಸಿ ಕಳಿಸ್ಬೇಕು. ಅವರನ್ನ ಯಾವುದೇ ಕಾರಣಕ್ಕೂ ಯಾವುದೇ ಆಮಿಷಗಳಿಗೆ ಬಲಿಯಾಗಬೇಡಿ. ಅವರು ಗೆಲ್ಲಿಸಿ ಕಳಿಸಿದ್ರೆ ಮುಂದಿನ ಪ್ರಧಾನಿ ನರೇಂದ್ರ ಮೋದಿಜಿಯವರು ಮೂರನೇ ಬಾರಿಗೆ ಪ್ರಧಾನಿ ಅದೇ ಆಗ್ತಾರೆ. ದೇಶ ಅಭಿವೃದ್ಧಿ ಆಗ್ತದೆ. ದೇಶಕ್ಕೆ ಸಾಕಷ್ಟು ಅಭಿಮಾನ ಇಟ್ಕೊಂಡು ಮುಂದೆ ತರ್ತಕ್ಕಂಥ ಉದ್ದೇಶ ಇಟ್ಕೊಂಡಿರ್ತಕ್ಕಂಥ ನರೇಂದ್ರ ಮೋದಿ ಅವರನ್ನ ಮತ್ತೊಮ್ಮೆ ನಾವೆಲ್ಲರೂ ಪ್ರೋತ್ಸಾಹಿಸೋಣ. ಇಂತಹ ಸಮಯದಲ್ಲಿ ತಾವೆಲ್ಲರೂ ದಯಮಾಡಿ ಕೈ ಮುಗಿದು ಕೇಳ್ಕೊಳ್ತೇನೆ, ತಮ್ಮ ಅಮೂಲ್ಯವಾದ ಮತವನ್ನು ಬರ್ತಕ್ಕಂಥ ಏಳನೇ ತಾರೀಕು ಕೊಟ್ಟು ಜಯಶೀಲರಾಗಿ ಮಾಡ್ಬೇಕಂತ ನಾನು ವಿನಂತಿ ಮಾಡ್ತಾ ನಾನು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.